ನಮ್ಮಲ್ಲೇ ಇದ್ದಂತ ಈ ಇಬ್ಬರು ಸದಸ್ಯರು ಕಾಂಗ್ರೆಸ್ನ ಈ ಕುದುರೆ ವ್ಯಾಪಾರಕ್ಕೆ ಬಲಿಯಾಗಿ ಪಕ್ಷ ವಿರೋಧಿ ಚಟುವಟೆಯನ್ನು ಮಾಡಿದ ಉದ್ದೇಶದಿಂದ ಅವರು ಇವತ್ತು ಪಕ್ಷದಿಂದ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಕ್ರಮ ಉದ್ದೇಶದಿಂದ ಒಂದು ಸಭೆಯನ್ನು ಕರೆಯಲಾಗಿತ್ತು ಅವರ ಪಕ್ಷದಿಂದ ಮುಂದಿನ ಮುಂದಿನ ಅಮಾನತು ಮಾಡೋರಾಗಲಿ ಉಚ್ಚಾಟನೆ ಮಾಡೋದಾಗಲಿ ಪ್ರಮುಖ ಹೇಳುವ ಉದ್ದೇಶದಲ್ಲಿ ಸಿಎಂ ಜಿಲ್ಲಾಧ್ಯಕ್ಷರಾದಂಥ ಸಿ ಕೆ ರಾಮಮೂರ್ತಿ ಅವರು ಇದೇ ರೀತಿ ನಮ್ಮ ನಾಯಕರಾದಂಥ ಎಚ್ ನರಸಿಮ್ಮನವರು ಹಾಗೂ ನಮ್ಮೆಲ್ಲ ಪುರಸಭೆ ಸದಸ್ಯರು ಹಾಗೂ ಪಕ್ಷದ ಮುಖಂಡರೆಲ್ಲ ಭಾಗವಹಿಸಿದ್ದರು ಪ್ರಮುಖವಾಗಿ ಮನೆ ಮೂವತ್ತೊಂದು ಎಂಟು ಎರಡು ಸಾವಿರದ ನಡೆದ ಅನೇಕ ಪುರಸಭೆ ಚುನಾವಣೆಯ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು ಭಾರತೀಯ ಜನತಾ ಪಾರ್ಟಿಯ ಹನ್ನೆರಡು ಜನ ಪುರಸಭಾ ಸದಸ್ಯರಿದ್ದರು ಎಲ್ಲರಿಗೂ ಸಹ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಉಪ್ಪನ್ನು ನೀಡಲಾಗಿತ್ತು ಅದರಲ್ಲಿ ಪುಷ್ಚೇತರರಾಗಿ ಇಬ್ಬರು ಕಾಂಗ್ರೆಸ್ನ ಇಬ್ಬರು ನಮಗೆ ದೇಶರತ್ತಾಗಿ ಕಾಂಗ್ರೆಸ್ನ ದುರಾಡಳಿತ ಮತ್ತು ಅವರ ಸರ್ವಾಧಿಕಾರ ಧೋರಣೆಯನ್ನು ಖಂಡಿಸಿ ನಮ್ಮ ಜೊತೆಯಲ್ಲಿ ನಮಗೆ ಸಹಕಾರ ನೀಡುವುದಾಗಿ ಯಾವುದೇ ಷರತ್ತಿಲ್ಲದೆ ಬಂದಿದ್ದರು ಅದೇ ರೀತಿ ನಮ್ಮ ಎಂ ಪಿಗಳಾದಂಥ ಮಂಗಳ ಸೇರಿ ಹದಿನೈದು ಮತಗಳಿತ್ತು ನಮ್ಮಲ್ಲೇ ಇದ್ದಂಥ ಈ ಇನ್ನೂರು ಸದಸ್ಯರು ಕಾಂಗ್ರೆಸ್ನ ಈ ಕುದುರೆ ವ್ಯಾಪಾರಕ್ಕೆ ಬಲಿಯಾಗಿ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಿದ ಉದ್ದೇಶದಿಂದ ಅವರು ಇವತ್ತು ಪಕ್ಷದಿಂದ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಒಂದು ಸಭೆಯನ್ನು ಕರೆಯಲಾಗಿತ್ತು ಅವರು ಪಕ್ಷದಿಂದ ಇವತ್ತು ಮುಂದಿನ ದಿನಗಳ ಅಮಾನತು ಮಾಡುವುದಾಗಲಿ ಉಚ್ಚಾಟನೆ ಮಾಡೋದಾಗಲಿ ಕ್ರಮ ಕೇಳುವ ಉದ್ದೇಶದಿಂದ ಕಾಂಗ್ರೆಸ್ನ ದುರಾಡಳಿತ ಕಾಂಗ್ರೆಸ್ನ ನಡೆಸಿದ ದಬ್ಬಾಳಿಕೆಟ್ಟ ಬೇಸತ್ತು ಯಾವುದೇ ಬೇಸರ ಯಾವುದೇ ರೀತಿಯಲ್ಲಿ ಅವರು ಬಂದಿದ್ದು ಇವತ್ತು ಆಯ್ಕೆ ಇಪ್ಪತ್ತು ದಿನಗಳ ಮುಂದಿನ ಸರಿ ನೀವು ಬರ್ತಾ ಇದೆ ನೀವು ಮಾಡ್ತಾ ಯಾವುದೇ ರೀತಿ ಕಸ ವಿಲೇವಾರಿ ಇರ್ಬೋದು ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳನ್ನ ಯಾರೋ ರಿಮೋಟ್ ಕಂಟ್ರೋಲ್ನಲ್ಲಿ ನಡೀತಾ ಇದೆ ಅದನ್ನು ವಿರೋಧಿಸಿ ಇವತ್ತು ಎಲ್ಲ ಸಹಕಾರ ನೀಡುವ ಉದ್ದೇಶ ಹಾಕಿದ್ದೀವಿ ನಮಗೆ ಅವರು ಸಹ ಬಿ ಜೆ ಬಿಜೆಪಿ ಪಕ್ಷದಲ್ಲಿ ಅವರು ಸಹ ಸಕ್ರಿಯ ಕಾರ್ಯಕರ್ತರಾಗಿರು ಕರ್ನಾಟಕ ಹೋಗಿದ್ರು ಮತ್ತೆ ಭಾರತೀಯ ಜನತಾ ಪಾರ್ಟಿ ಬಂದು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಬೆಂಬಲಿಸಿ